ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಈಗ ಕರ್ನಾಟಕದಲ್ಲಿ ಎರಡು ಸ್ಟಾರ್ ನಟರ I think fans ಮಧ್ಯೆ ಒಂದು ವಾರನ್ನ ಶುರುವಾಗಿದೆ.
ರಕ್ತವು ಕುದಿಯುತ್ತಿದೆ ಕುದಿಯುತ್ತಿದೆ, ರಾಮನ ಎದೆಯನ್ನು ಬಗೆಯುವ ಆಸೆ ನಂದೇ.
ಯಾವುದೋ ಯಾವುದೋ ನಮ್ಮ ಬಾಸ್ ಅಂತ ಹೇಳ್ಕೊಂಡು
D boss, D boss, D boss.
Sudeep ಅವರೇ, ದಯಮಾಡಿ ಈ ಒಂದು ಫ್ಯಾನ್ಸ್ ವಾರಗಳನ್ನ ಇಲ್ಲೇ ದಯಮಾಡಿ ನಿಲ್ಸಿದ್ರೆ ಒಳ್ಳೇದು.
ನನ್ನಿಂದ, ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ, ಅದನ್ನ ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ. ಈಗ ಹೇಳ್ತಾ ಇದ್ದೀನಿ, ತಡೆಯೋ ತನಕ ತಡೀರಿ, ಮಾತಾಡೋ ಟೈಮಲ್ಲಿ ಮಾತಾಡಿ.
ಇಲ್ಲಿಗೆ ಇದನ್ನ ನಿಲ್ಸಿದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ನಮ್ಮಂತವ್ರೇನೋ ಶುರು ಹಚ್ಕೊಂಡ್ರೆ ಇಬ್ಬರಿಗೂ ನೆಮ್ಮದಿ ಹಾಳಾಗುತ್ತೆ.
ನಾನು ದರ್ಶನ್ ಕಿತ್ತಾಡಿದೀವ, ಮೈಕ್ ಮೈಕ್ ಇಟ್ಕೊಂಡು ಬೈಕೊಂಡಿದೀವ, ಇಲ್ಲ ತಾನೆ?
ಒಬ್ಬ ಸಾಧು ಕೋಕಿಲ ಮೈಕ್ ಇಟ್ರೆ ಕಾಮಿಡಿ ಮಾಡಿ ಹೊರಟೋಗ್ತಾರೆ. ಅಂದ್ರೆ
ದರ್ಶನ್ ಫ್ಯಾನ್ಸ್, ಸುದೀಪ್ ಫ್ಯಾನ್ ಅವರು, ಯಶ್ ಫ್ಯಾನ್, ಅಪ್ಪು ಸರ್ ಫ್ಯಾನ್ ಅಂದರೆ ಪುನೀತ್ ರಾಜ್ಕುಮಾರ್ ಫ್ಯಾನ್, ಶಿವರಾಜ್ ಕುಮಾರ್ ಫ್ಯಾನ್, ಉಪೇಂದ್ರ ಅವ್ರ ಫ್ಯಾನ್, ಎಲ್ಲರೂ ನನ್ನ ಫ್ಯಾನ್ ಆಗಿರೋದ್ರಿಂದ ಎಲ್ರಿಗೂ ಒಳ್ಳೇದಾಗಲಿ.
ನಮಸ್ಕಾರ Karnataka, welcome to True Lies News. Tamil Nadu ಏನೋ ಕರ್ನಾಟಕ ವಾರನ ನೋಡಿದ್ವಿ, ಓಕೆ, ಪಾಕಿಸ್ತಾನ ಇಂಡಿಯಾ ವಾರ್ ನೋಡಿದ್ವಿ, ಚೈನಾ ಇಂಡಿಯಾ ವಾರ್ ನೋಡಿದ್ವಿ, ಓಕೆ, ಮಹಾರಾಷ್ಟ್ರ ಕರ್ನಾಟಕದ ವಾರಗಳನ್ನು ಸಹ ನಾವು ನೋಡಿದಂಥ ಜನ ಈಗ ಕರ್ನಾಟಕದಲ್ಲಿ ಎರಡು ಸ್ಟಾರ್ ನಟರ I think fans ಮಧ್ಯೆ ಒಂದು ಭಿನ್ನಾಭಿಪ್ರಾಯಕ್ಕೋ ಅಥವಾ ತಮ್ಮ ದೊಡ್ಡಸ್ತಿಗೆಗೋ I think ಒಂದು ವಾರನ ಶುರುವಾಗಿದೆ. ಸುದೀಪ್ ಫ್ಯಾನ್ಸ್ ಮತ್ತು ದರ್ಶನ್ ಫ್ಯಾನ್ಸ್ ಅಂತ ತಿಳಿದುಕೊಂಡು ಈ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ನೆಲ ಜಲ ಭಾಷೆಗೋಸ್ಕರ ಖಂಡಿತವಾಗಿ ನಾವು ಧ್ವನಿ ಎತ್ತದ್ರಲ್ಲಿ ತಪ್ಪೇನಿಲ್ಲ. ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಅಥವಾ ಯಶ್ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಮತ್ತು ಯಾವುದೇ ನಟ ಆಗಿರ್ಬೋದು, ಎಲ್ಲರೂ ಕೂಡ ಕನ್ನಡ I think Kannada ಚಿತ್ರರಂಗದ ಎಲ್ಲರೂ ಕೂಡ ಆಸ್ತಿನೇ. ದರ್ಶನ್ ಆಗಿರ್ಬೋದು ಕನ್ನಡ ಚಿತ್ರರಂಗದ ಆಸ್ತಿನೇ. I think Sudeep ಆಗಿರ್ಬೋದು, ಯಶ್ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಇನ್ನು ಯಾರೇ ನಟರಾಗಿರ್ಬೋದು, ಫಾರ್ that matter ಯಾವುದೇ ನಟರಾಗಿರಲಿ, ಕನ್ನಡದ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯ ಒಂದು ಆಸ್ತಿಯಾಗಿದ್ದಾರೆ. ಅವರ ಚಿತ್ರಗಳನ್ನು ಜನ ನೋಡಲಿಕ್ಕೆ ಕ್ಯೂನಲ್ಲಿ ನಿಂತ್ಕೊಳ್ತಾರೆ, ಹಣ ಖರ್ಚು ಮಾಡಿ ಅವ್ರಿಗೊಂದು ಸಮಾಧಾನ, ಒಂದು ಖುಷಿ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನಾನು ಎಲ್ಲ ಫ್ಯಾನ್ಸ್ಗಳಲ್ಲೂ ಹೇಳೋದೇನು ಅಂತಂತಂದರೆ, ತಾವುಗಳು ಇದನ್ನು ಪರ್ಸ್ನಲಾಗಿ ತಗೊಂಡು ಅಟ್ಯಾಕ್ ಮಾಡಿಕೊಂಡು ಮನೆಯವ್ರ ಗಂಟ ಹೋಗೋದು ಬದಲು ಈ ಕಡೆ ಒಂದು ಕಡೆ ಕಿಚ್ಚ ಸುದೀಪ್ ಅವರ ಫ್ಯಾನ್ಸು ಅಲ್ಲಿ ಮನೆಯವರೆಗೂ ಹೋಗಿ, ಈ ಕಡೆ ಯಾರ ಮನೆ ಹತ್ರ ಹೋಗ್ಬೇಕು ಅವ್ರ ಮನೆ ಗಂಟ ಹೋಗಿ ಅವರ ವಿಚಾರಗಳನ್ನ ತಗೊಂಬಂದು ಬೀದಿಲಿಟ್ಟು, ಈ ಕಡೆ ದರ್ಶನ್ ಫ್ಯಾನ್ಸ್ ಈ ಕಡೆ ಹೋಗಿ ತಗೊಂಡು ಈಚೆಗೆ ಬಂದಿಟ್ಟು, ಎಲ್ಲೋ ಒಂದು ಕಡೆ ಅವ್ಯಾಚ ಶಬ್ದಗಳು, ಅನ್ವಾಂಟೆಡ್ ಭಾಷೆಗಳು, ಸೋಷಿಯಲ್ ಮೀಡಿಯಾ ಟ್ರೋಲುಗಳು. ನಿಜವಾಗ್ಲೂ ಹೇಳ್ತೀನಿ, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗೆ ಏನಾದರೂ ಈ ಹೋರಾಟ ಮಾಡಿದರೆ ಖಂಡಿತವಾಗಿ 2025ರಲ್ಲಿ 700 ರೇಪ್ ಆಗಿದೆ. ಗಂಡಸಾಗಿರೋನು ಯಾರೇ ಆಗಿರ್ಬೋದು, ಕನ್ನಡವನ್ನು ಪ್ರೀತಿ ಮಾಡೋನು ಯಾರೇ ಆಗಿರ್ಬೋದು, 7 ಕೋಟಿ ಕನ್ನಡಿಗರ ಹೃದಯದಲ್ಲಿರೋನು ಯಾರೇ ಆಗಿರ್ಬೋದು, ಹೋರಾಟ ಮಾಡಿದರೆ ಖಂಡಿತವಾಗಿ ನಮ್ಮ ನೆಲದಲ್ಲಿ ರೇಪ್ಗಳಾಗ್ತಾ ಇರಲಿಲ್ಲ, ಭ್ರಷ್ಟಾಚಾರ ಆಗ್ತಿರ್ಲಿಲ್ಲ, ಕಬ್ಬು ಬೆಳೆಗಾರರು ಬೀದಿಲಿ ಕೂತಿದ್ದಾರೆ, ಒಬ್ಬ ಕೂಡ ಒಂದು ಧ್ವನಿ ಎತ್ತಲಿಲ್ಲ. ಆ ಧರ್ಮಸ್ಥಳದ ವಿಚಾರದಲ್ಲಿ ಅಷ್ಟೆಲ್ಲ ಸಮಸ್ಯೆಗಳು ಮಾಡಿದ್ರು, ಯಾರು ಕೂಡ ಆ ಧ್ವನಿ ಎತ್ತಿಲ್ಲ. ಹುಬ್ಬಳ್ಳಿ ಧಾರವಾಡಲ್ಲಿ 2.5 ಲಕ್ಷ ಸರ್ಕಾರಿ ನೌಕರಗಳನ್ನು ತುಂಬಿ ಅಂತೇಳಿ ಆ ಮಕ್ಕಳು ಹೋರಾಟ ಮಾಡಿದ್ರು, ಧ್ವನಿ ಎತ್ತಿಲ್ಲ. ಇಲ್ಲಿ ಬೆಂಗಳೂರಲ್ಲಿ ಬಡವರ ಮನೆಗಳನ್ನ ಹೊಡೆದಾಕ್ರು, ಯಾರೂ ತಾವು ಧ್ವನಿ ಎತ್ತಿಲ್ಲ. ಕನ್ನಡ ಇಂಡಸ್ಟ್ರಿಲಿ ಇರೋರು ಎಲ್ಲರೂ ಕೂಡ ಒಂದು ರೀತಿ ಅಣ್ಣ ತಮ್ಮಂದರು, ಯಾರೂ ಕೂಡ ಹೊರಗಡೆಯಿಂದ ಬಂದವರಲ್ಲ. ನೀವುಗಳು ಕಿತ್ತಾಡೋದ್ರಿಂದ ಏನಾಗಬಹುದು ಏನಾಗೋದಿಲ್ಲ ಅಂತ ನಾನು ಕನ್ನಡ ಇಂಡಸ್ಟ್ರಿಯ ಒಂದು ಸಣ್ಣ ವ್ಯಕ್ತಿಯ ಏನಕ್ಕೆ ಅಂತಂದರೆ, ನಾನು ಕೂಡ ಬಿಗ್ ಬಾಸಲ್ಲಿ ಸೀಸನ್ 11ಅಲ್ಲಿ ನನ್ನದೇ ಆದಂಥ ಒಂದು ಸಣ್ಣ ಕಾಂಟ್ರಿಬ್ಯೂಷನನ್ನು ಮಾಡಿ ಈ ಕನ್ನಡ ಇಂಡಸ್ಟ್ರಿಲಿ ನಾನು ಕೂಡ ಒಂದು ಭಾಗ ಅಂದ್ಕೊಂಡು ನಾನು ಕೆಲ ಬುದ್ಧಿ ಮಾತುಗಳನ್ನು ಹೇಳ್ತೇನೆ. ದಯಮಾಡಿ ಇದನ್ನು ಅತಿರೋಕ್ಷಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. It is my duty. ಏನಕ್ಕೆ ಅಂತ ನೀವುಗಳು ಕಿತ್ತಾಡಿದ್ರೆ ಪಕ್ಕದ ಮಲಯಾಳಿ ಫಿಲಮ್ ಅವರು, ಮಲಯಾಳಂ ಫಿಲಮ್ ಇಂಡಸ್ಟ್ರಿಯವರು, ಹಿಂದಿ ಫಿಲಮ್ ಇಂಡಸ್ಟ್ರಿಯವರು, ತಮಿಳ್ ಇಂಡಸ್ಟ್ರಿಯವರು, ತೆಲುಗು ಇಂಡಸ್ಟ್ರಿಯವರು ಬಂದು ಅವ್ರವ್ರ ಫಿಲಮ್ಗಳನ್ನು ಚೆನ್ನಾಗಿ ಓಡಿಸ್ಕೊಂಡು ಹಣ ಮಾಡಿಕೊಂಡು ಹೊರ್ಟೋಗ್ಬಿಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸುದೀಪ್ ಫ್ಯಾನ್ ಬರಲಿ ಅಥವಾ ಸುದೀಪ್ ಅವರ ಫಿಲಮ್ ಬರಲಿ, ದರ್ಶನ್ ಅವರ ಫಿಲಮ್ ಬರಲಿ, ಮೊನ್ನೆ ದರ್ಶನ್ ಅವರ ಡೆವಿಲ್ ಫಿಲಮ್ ಬಗ್ಗೆ ನನಗೂ ಕೂಡ ಕೇಳಿದ್ರು. ವೈಯಕ್ತಿಕವಾಗಿ ನಮ್ಗೇನೇ ಇರಲಿ, ಕೆಲ ವಿಚಾರಗಳು ನನಗೆ ಇಷ್ಟ ಆಗದಿರಬಹುದು. ನಾನು ಸುದೀಪ್ ಅವ್ರ ಬಗ್ಗೆನೂ ಮಾತಾಡಿದ್ದೀನಿ, ದರ್ಶನ್ ಅವ್ರ ಬಗ್ಗೆನೂ ಮಾತಾಡಿದ್ದೀನಿ, ನನಗೇನು ಸಮಸ್ಯೆ ಏನಿಲ್ಲ. ಬಟ್ ಮಾತಾಡಬೇಕಾದ್ರೆ ನಮ್ಮ ಇತಿಮಿತಿಗಳಲ್ಲಿ ಯಾರಿಗೂ ನೋವಾಗದ ಹಾಗೆ, but at the same time ನಮ್ಮ ಅಭಿಪ್ರಾಯಗಳನ್ನು ಹೊರ ಹಾಕುವಂಥ ಕೆಲಸವನ್ನು ಮಾಡಬೇಕೇ ಹೊರತು, ಮನೆಯಲ್ಲಿ ಮುಸ್ರೆ ತಿಕ್ತಾ ಇರೋ ತಾಯಿಗಳಿರ್ತಾರೆ, ಗಾರ್ಮೆಂಟ್ಸ್ಗೆ ಹೋಗೋ ಅಂಥ ಅಕ್ಕ ತಂಗಿರಿರ್ತಾರೆ, ಮತ್ತು ಡ್ರೈವರ್ ಕೆಲಸ ಮಾಡೋ ಅಂಥ ಅಪ್ಪಂದ್ರಿರ್ತಾರೆ. ಇಷ್ಟೆಲ್ಲ ಕಷ್ಟಗಳು ಮನೇಲಿದ್ದರೂ ಯಾವುದೋ ನಮ್ಮ ಬಾಸ್ ಅಂತ ಹೇಳ್ಕೊಂಡು ಅವರುಗಳಿಗೋಸ್ಕರ ಕೆಟ್ಟ ಪದಗಳನ್ನು, ಮನೆಯವರನ್ನು, ಸೋಷಿಯಲ್ ಮೀಡಿಯಾಗಳನ್ನು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಕೆಟ್ಟ ಪದಗಳನ್ನು ಮೊನ್ನೆ ರಮ್ಯಾ ಅವ್ರಿಗೆ, ನಟಿ ರಮ್ಯಾ ಅವ್ರಿಗೆ ಹಾಕಿ ಒಂದಷ್ಟು ಜನ ಜೈಲು ಸೇರಿದ್ರು. ಈ ಎಲ್ಲ ಹುಚ್ಚು ಸಹವಾಸಗಳು ಅಥವಾ ಈ ಹುಚ್ಚು ಸಾಹಸಗಳು ಈ ಫ್ಯಾನ್ಸ್ಗಳಿಗೆ ಬೇಕಾಗಿದೆಯಾ? ನೀವು ಒಬ್ರಿಗೊಬ್ರು ಬಡ್ದಾಡ್ಕೊಳೋದ್ರಿಂದ ನಷ್ಟನೇ ಹೊರತು ಇದರಿಂದ ಯಾರಿಗೂ ಲಾಭವಿಲ್ಲ.
ಒಂದು ಇಂಡಸ್ಟ್ರಿನ ಅಣ್ತಮ್ಮಂದ ಥರ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನು ನಡ್ಸ್ಕೊಂಡು ಹೋಗ್ಬೇಕೇ ಹೊರತು, ಒಂದು ಕಾಲದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಇದ್ರು, ಒಂದು ಕಾಲದಲ್ಲಿ ಅಣ್ಣವರು ಇದ್ರು, ಅಂಬರೀಷ್ ಅಣ್ಣ ಇದ್ರು, ಏನು ಪರ್ಮನೆಂಟ್ ಆಗಿದ್ದಾರೆ ಅವರು? ಅವರ ಅವರ ಕಾಲದ ಮಿತಿಯಲ್ಲಿ ತಮ್ಮದೇ ಆದಂಥ ಹಿಮಾಲಯದ ಎತ್ತರಕ್ಕೆ ಬೆಳೆದು ಎಂಟರ್ಟೈನ್ಮೆಂಟ್ ಕೊಟ್ಟು ಒಳ್ಳೊಳ್ಳೆ ಫಿಲಮ್ಗಳನ್ನು ಕೊಟ್ಟು ಇವತ್ತು ಕೂಡ ನಾವು ಚಿಕ್ಕ ಹುಡುಗರಲ್ಲಿ ಕೇಳಿರುವಂಥ ಹಾಡುಗಳನ್ನು ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಯಾವುದಾದ್ರೂ ಟೀ ಅಂಗಡಿ ಹತ್ರ ಹಾಡುಗಳನ್ನ ಕೇಳಿದ್ರೆ ನಾವು ಮೆಲ್ಕಾಕ್ತೀವಿ ಆ ಹಾಡುಗಳನ್ನು. ಈ ರೀತಿ ನಮಗೆ ಒಂದು ಮೆಮೊರೀಸ್ ಆಗಿ ಸ್ಟಾರ್ಸ್ ಇರಬೇಕೇ ಹೊರತು ಈ ರೀತಿ ಗುದ್ದಾಟದ ಮೆಟ್ಟಕ್ಕೆ ಫ್ಯಾನ್ಸ್ಗಳು ಹೋಗ್ತಾರೆ ಅಂತಂದರೆ ಖಂಡಿತವಾಗಿ ನಿಜವಾಗ್ಲೂ ನಾನು ಸುದೀಪ್ ಅವರೇ, ನಾನು ಸೀಸನ್ 11ಅಲ್ಲಿ ನಿಮ್ಮ ಜೊತೆ ಒಂದಷ್ಟು ಒಡನಾಟ ಇತ್ತು. ನಾನು ಸುದೀಪ್ ಅವರಲ್ಲೂ ಕೇಳೋದೇನು ಇಷ್ಟೇನಂತ ಹೇಳೋದು ಅಂತಂದರೆ, ಖಂಡಿತವಾಗಿ ಈ ರೀತಿ ಸ್ಟಾರ್ ಹುಡುಗರ ಫ್ಯಾನ್ಸ್ಗಳ ಗಲಾಟೆ ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಗೆ ಒಂದು ಒಡೆತವನ್ನು ಕೊಡುತ್ತೆ, ದೊಡ್ಡ ಒಡೆತವನ್ನು ಕೊಡುತ್ತೆ. ಶಿವಣ್ಣನಿಗೆ ಮೈಗೆ ಹುಷಾರಿಲ್ಲ, ಪುನೀತ್ ಅವರು ತೀರ್ಕೊಂಡ್ರು, ದರ್ಶನ್ ಅವರು ಜೈಲ್ಗೆ ಹೋದ್ರು, ಇರೋವಂಥ ನಾಲ್ಕೈದು ನಟಗಳು ಈಗ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೂ ಕೂಡ ಹೀರೋಗಳು ನಿಜವಾಗ್ಲೂ ಈಗ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ, ಅಂದರೆ ಇವತ್ತು ಒಂದು ಸಮಯ ಇತ್ತು ಡಜನ್ ಡಜನ್ ಹೀರೋಗಳಿತ್ತು, ಹೀರೋಯಿನ್ಗಳಿದ್ರು ಕನ್ನಡ ಇಂಡಸ್ಟ್ರಿನಲ್ಲಿ. ಒಂದು ಫಿಲಮ್ ತಪ್ಪಕ್ಕೆ ಇನ್ನೊಂದು ಫಿಲಮ್ ಬರ್ತಾ ಇತ್ತು. ಇವತ್ತು ಒಂದು ಘಟ್ಟದಲ್ಲಿ ಹೀರೋಗಳು ಮಾಯ ಆಗ್ಬಿಟ್ಟಿದ್ದಾರೆ ನಾನಾ ಕಾರಣಗಳಿಂದ, ಹೀರೋಯಿನ್ಗಳು ಮಾಯ ಆಗ್ಬಿಟ್ಟಿದ್ದಾರೆ, ಒಳ್ಳೊಳ್ಳೆ ಫಿಲಮ್ ಬರೋದು ಕೂಡ ಕಡಿಮೆ ಆಗ್ಬಿಟ್ಟಿದೆ. ಬರ್ತಾ ಇರುವಂಥ ಕೆಲ ಫಿಲಮ್ಗಳನ್ನು ಸ್ಟಾರ್ ವಾರ್ಗಳು ಮಾಡಿಕೊಂಡು, ಫ್ಯಾನ್ ವಾರ್ಗಳನ್ನ ಮಾಡಿಕೊಂಡು, ನಿಮ್ಮ ಮನೆಯವರನ್ನು ಬೀದಿನಲ್ಲಿ ಬೈಕೊಂಡು, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿಕೊಂಡು, ಕಟೌಟ್ಗಳನ್ನು ಬೀಳಿಸ್ಕೊಂಡು, ಚಾಲೆಂಜ್ಗಳನ್ನು ಮಾಡಿಕೊಂಡು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಕೊಂಡು, ಹಣೆ ಬರ ಕೆಟ್ಟರೆ ಜೈಲಿಗೆ ಹೋಗ್ಕೊಂಡು, ಇದೆಲ್ಲ ನಿಮಗೆ ಸರಿಯಲ್ಲ ಅಂತ ಅನ್ಸುತ್ತೆ. ನೀವು ಮಾಡ್ತಾ ಇರೋಂಥದ್ದು ಕನ್ನಡ ಇಂಡಸ್ಟ್ರಿಯ ಬೆಳವಣಿಗೆ ಖಂಡಿತ ಆಗಲ್ಲ. ಬದಲಿಗೆ ಪಕ್ಕದ ಭಾಷೆಯವರು ಇದರ ಅಡ್ವಾಂಟೇಜ್ ತಗೊಂಡು ಅವ್ರ ಫಿಲಮ್ಗಳನ್ನು ಓಡಿಸ್ಕೊಂತಾರೆ ಅಂತ ಹೇಳುತ್ತಾ, ನಮ್ಮಲ್ಲಿ ಒಗ್ಗಟ್ಟಿರಲಿ. ನಾವು ಇದನ್ನೇ ಕೇಳೋದು, ಯಾವುದೇ ಸಮುದಾಯ ಆಗಿರ್ಬೋದು, ಅದು ಕನ್ನಡಿಗರಾಗಿರ್ಬೋದು, ಕನ್ನಡ ಫಿಲಮ್ ಇಂಡಸ್ಟ್ರಿ ಆಗಿರ್ಬೋದು, ಬೇರೆ ಯಾವುದೇ ಸಮುದಾಯಗಳಾಗಿರ್ಬೋದು, ನಾವು ನಾವು ಒಗ್ಗಟ್ಟಾಗಿದ್ದರೆ, ನಾನು ಸುದೀಪ್ ಅವರು ಕ್ವೈಟ್ ಮೆಚ್ಯೂರ್ಡು, ನಾನು ಇದನ್ನೇ ಕೇಳೋದು, ಸುದೀಪ್ ಅವರೇ ದಯಮಾಡಿ ಈ ಒಂದು ಫ್ಯಾನ್ಸ್ ವಾರಗಳನ್ನು ಇಲ್ಲೇ ದಯಮಾಡಿ ನಿಲ್ಲಿಸಿದ್ರೆ ಒಳ್ಳೆಯದು. ಆಮೇಲೆ ನಾನು ಫ್ಯಾನ್ಸ್ ಕೇಳೋದು ಇಷ್ಟೇ ಅಂದರೆ, ಈಗ ದರ್ಶನ್ ಫಿಲಮ್ ಆಗಿರ್ಬೋದು, ದರ್ಶನ್ ದುಡ್ಡು ಬರ್ತದೆ, ಪ್ರೊಡ್ಯೂಸರ್ ದುಡ್ಡು ಬರ್ತದೆ, ಮಾಡಿರೋ ಡೈರೆಕ್ಟ್ರಿಗೆ ಒಳ್ಳೆ ಹೆಸರು ಬರ್ತದೆ. ಫ್ಯಾನ್ಸ್ಗಳಾಗಿ ನೀವು ಫಿಲಮನ್ನು ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಬೇಕೇ ಹೊರತು, ಒಂದು ಕ್ರಿಕೆಟನ್ನು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡಿಲ್ಲ ಅಂದಿದ್ದಕ್ಕೆ RCBನಲ್ಲಿ 11 ಜನ ಸತ್ತರು. ಒಂದು ಎಂಟರ್ಟೈನ್ಮೆಂಟನ್ನು ಎಂಟರ್ಟೈನ್ಮೆಂಟ್ ಆಗೇ ತಗೊಳ್ಬೇಕೇ ಹೊರತು ಅದನ್ನು ನಾವು ಯಾವತ್ತೂ ವೈಯಕ್ತಿಕವಾಗಿ ತಗೊಳ್ಬಾರ್ದು ಅಂತ ಈ ಮೂಲಕ ಹೇಳುತ್ತಾ, ನಾನು ತುಂಬ ಸಣ್ಣವ, ನಾನು ನಿಮ್ಮೆಲ್ಲರಿಗಿಂತ ತುಂಬ ಸಣ್ಣವ, ಆದರೂ ಕೂಡ ಒಂದು 4 ಮಾತುಗಳನ್ನು ನಾನು ಹೇಳಲೇಬೇಕಂತ ಪರಿಸ್ಥಿತಿ ಬಂತು. ನಾನು ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಸ್ಟಾರ್ ವಾರ್ಗಳ ಬಗ್ಗೆ ನಿಮ್ಮ ಗಲಾಟೆಗಳನ್ನ ನೋಡ್ತಾ ಇದ್ದೆ ಹೊರತು, ಏನೋ ಇವತ್ತು ಸುಮ್ಮನೆ ಆಗುತ್ತೆ, ನಾಳೆ ಸುಮ್ಮನೆ ಆಗುತ್ತೆ, ನಾಳೆ ಸರಿ ಹೋಗ್ಬೋದು ಅಂತ ಅಂದ್ಕೊಂಡೆ. ಖಂಡಿತವಾಗಿ ಈಗ ನಾನು ಮೊನ್ನೆನೂ ಹೇಳಿದೆ, ದರ್ಶನನ್ನ ಬೇಲ್ ಕೊಟ್ಟು ಅವರನ್ನು ನಿರಪರಾಧಿಗೆ ಹೊರಗಡೆ ಕರ್ಕೊಂಬರೋಂಥ ಕೆಲಸಕ್ಕೆ ಫ್ಯಾನ್ಸ್ ಕೈ ಹಾಕಬೇಕು.
ದರ್ಶನ್ ಮನೆಯವರು ಕೈ ಜೋಡಿಸ್ಬೇಕೇ ಹೊರತು ಹೊರಗಡೆ ಈ ರೀತಿ ಒಬ್ರಿಗೊಬ್ರು ಬೈದಾಡ್ಕೊಂಡು ಉಗಿದಾಡ್ಕೊಂಡು ಅವ್ರ ಮನೆ ಸಂಸಾರನ ನಮ್ಮ ಬಾಸ್ ಸರಿ ಮಾಡಿದ್ರು, ಇಲ್ಲ ಅವ್ರ ಮನೆ ಸಂಸಾರ ನಮ್ಮ ಬಾಸು ಸರಿ ಮಾಡಿದ್ರು ಅಂದ್ಕೊಂಡು ಮನೇಲಿದ್ದವ್ರನ್ನೆಲ್ಲ ಬೀದಿಗೆ ಕರ್ಕೊಂಬಂದು ಬೀದಿ ಪಂಚಾಯಿತಿ ಮಾಡಿಕೊಂಡು ಈಗ ಎಲ್ಲೋ ಒಂದು ಕಡೆ ಇಡೀ ಕನ್ನಡ ಇಂಡಸ್ಟ್ರಿ ಆಗಲೇ ಒಂದು ಮೂರ ಬಟ್ಟೆ ಆಗ್ಬಿಟ್ಟಿದೆ. ಅಪ್ಪು ಅವ್ರು ತೀರೋಗ್ಬಿಟ್ರು, ಶಿವಣ್ಣ ಅವ್ರಿಗೆ ಮೈ ಹುಷಾರಿಲ್ಲ, ದರ್ಶನ್ ಜೈಲ್ಗೆ ಹೋಗಿದ್ದಾರೆ. ಜೈಲಲ್ಲಿ ಈಗ ಹೊರಗಡೆ ಬಂದರೆ ಅದು ಒಂದು ಎರಡನೇ ಜನ್ಮ ಅಂತ ಹೇಳ್ಕೊಳ್ಬೋದು. ಇಂಥ ಪರಿಸ್ಥಿತಿನಲ್ಲಿ ಗಲಾಟೆಗಳು ಮಾಡಿಕೊಂಡು ಕೆಟ್ಟ ಶಬ್ದಗಳನ್ನು ಬಳಸ್ಕೊಂಡು ಒಬ್ಬರಿಗೊಬ್ಬರು ಬೈಕೊಂಡು, ಸುದೀಪ್ ಯಾರು? ನಮ್ಮ ಕನ್ನಡ ಇಂಡಸ್ಟ್ರಿಯೇ ಯಾರು? ದರ್ಶನ್ ಯಾರು? ಕನ್ನಡ ಇಂಡಸ್ಟ್ರಿ ಯಾರು? ನೀವು ಫ್ಯಾನ್ಸ್ಗಳು ಯಾರು? ನೀವು ನಮ್ಮ ಕನ್ನಡದವ್ರೆ, ನೀವು ಯಾರು ಮಲಯಾಳದವರು ಅಲ್ಲ, ತಮಿಳವರು ಅಲ್ಲ, ಅಥವಾ ಪಕ್ಕದ ಮರಾಠಿಗರು ಅಲ್ಲ, ಏನೂ ಅಲ್ಲ ಅಂದಮೇಲೆ ಈ ರೀತಿ ಒಬ್ರಿಗೊಬ್ಬರು ಬೈಕೊಂಡು, ಆಮೇಲೆ ಒಂದು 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 ದಿಕ್ಸೂಚಿ ಅಂತ ಇರ್ತದೆ. ನಾವೆಲ್ಲ ಹೇಳ್ತಿರಲ್ಲ, ಜೈ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಿಸ್ಕ ಜೈನರುದ್ಯಾನ. ಯಾರು ಹೇಳ್ರದು ಇದು? ರಾಷ್ಟ್ರಕವಿ ಕುವೆಂಪು. ಇದನ್ನೆಲ್ಲ ನಾವು ಬುದ್ಧಿವಂತಾದರು, ಓದಿರೋರು, ತಿಳುವಳಿಕೆ ಇರೋರು ಯಾರು ಕೂಡ ಈ ಕೆಲಸವನ್ನು ಯಾರು ಮಾಡಲ್ಲ. ಅದು ಸುದೀಪ್ ಫ್ಯಾನ್ಸ್ ಆಗಿರ್ಬೋದು ಅಥವಾ ದರ್ಶನ್ ಫ್ಯಾನ್ಸ್ ಆಗಿರ್ಬೋದು. ಖಂಡಿತವಾಗಿ ಇವತ್ತಿನ ಪರಿಸ್ಥಿತಿನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಲ್ಲಿ 2025ರಲ್ಲಿ 700 ರೇಪ್ಗಳಾಗಿದೆ. ಆಮೇಲೆ ಪ್ರತಿದಿನ ಬೆಲೆ ಏರಿಕೆ ಆಗ್ತಾ ಇದೆ, ನಿರುದ್ಯೋಗ ಆಗ್ತಾ ಇದೆ. ಆ ಫ್ಯಾನ್ಸ್ಗಳನ್ನ ನೀವು ಬೈಕೊಳೋದು, ನಿಮ್ಮ ಫ್ಯಾನ್ಸ್ಗಳನ್ನ ಅವ್ರು ಬೈಕೊಳೋದು, ಇಬ್ಬರು ಹೀರೋಗಳು ಕಾಸು ಮಾಡ್ಕೊತಾರೆ, ಪ್ರೊಡ್ಯೂಸರ್ಗಳು ಕಾಸು ಮಾಡ್ಕೊತಾರೆ, ಡೈರೆಕ್ಟರ್ಗಳು ಹೆಸರು ಮಾಡ್ಕೊತಾರೆ, ಥಿಯೇಟ್ರ್ಗಳವರು ಬಿಸ್ನೆಸ್ ಮಾಡ್ಕೊತಾರೆ. ನೀವು ಏನು ಮಾಡ್ಕೊಂಡ್ರಿ ಅಂತ ನಿಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ಳಿ, ಅದು ಕರ್ಣಿ ಮುಂದೆ ನಿಂತ್ಕೊಂಡು ಅಂತ ಹೇಳುತ್ತಾ ನನಗೆ ಗೊತ್ತಿದ್ದನ್ನು ನಾಲ್ಕು ಮಾತನ್ನು ಹೇಳ್ಬೇಕನ್ನಿಸ್ತು, ನನ್ನ ಮನದಾಳದ ಮಾತನ್ನು ಹೇಳಿದ್ದೀನಿ. ಖಂಡಿತವಾಗಿ ಅದು ದರ್ಶನ್ ಫ್ಯಾನ್ಸ್ ಆಗಿರ್ಬೋದು, ಅದು ಯಾವುದೇ ಫ್ಯಾನ್ಸ್ ಆಗಿರ್ಬೋದು, ಅದನ್ನು ಇಲ್ಲೇ ನಿಲ್ಲಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ ಸಾಧು ಕೋಕಿಲಾಗೆ ಮೈಕ್ ಇಟ್ರು. ಸರ್, ದರ್ಶನ್ ಫ್ಯಾನ್ಸ್ ಈ ಥರ ಮಾತಾಡ್ತಾ ಇದ್ದಾರೆ, ಸುದೀಪ್ ಫ್ಯಾನ್ಸ್ ಈ ಥರ ಮಾತಾಡ್ತಾ ಇದ್ದಾರೆ. ಒಬ್ಬ ಮೀಟ್ರ್ ಇರೋ ಮನುಷ್ಯ ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕು. ನೀವು ಇವರೆಲ್ಲ ನಮ್ಮ ಫ್ಯಾನ್ಸೇ ಅಂತೇಳಿ ಅಂದರೆ ಈ ರಿಸ್ಕನ್ನು ತಗೊಳೋವಂಥ ಕೆಲಸ. ನಾನು ಕನ್ನಡ ಇಂಡಸ್ಟ್ರಿಯನ್ನ, ನಾನು ಫುಲ್ ಟೈಮ್ ಕನ್ನಡ ಇಂಡಸ್ಟ್ರಿಯನ್ನಂತೂ ಅಲ್ಲ, ನಾನು ಯಾವುದೋ ಬಿಗ್ ಬಾಸಲ್ಲಿ ಪಾರ್ಟಿಸಿಪೇಟ್ ಮಾಡಿ 17 ದಿವಸ ಒಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಸಣ್ಣ ಮಟ್ಟದಲ್ಲಿ ಗುರ್ಸ್ಕೊಂಡಂಥ ವ್ಯಕ್ತಿ ಇಷ್ಟು ಧೈರ್ಯವಾಗಿ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದ್ರೆ, ಒಬ್ಬ ಸಾಧು ಕೋಕಿಲ ಮೈಕ್ ಇಟ್ಟರೆ ಕಾಮಿಡಿ ಮಾಡಿ ಹೊರಟೋಗ್ತಾರೆ. ಅಂದರೆ ಎರಡೂ ಫ್ಯಾನ್ಸ್ಗಳು ಹೊಡೆದಾಡ್ಕೊಂಡು ಸತ್ರೂ ಪರವಾಗಿಲ್ಲ, ಇವ್ರು ಯಾರಿಗೂ ಕೂಡ ಕೆಟ್ಟವರಾಗಲ್ಲ ಅನ್ನೋ ಮನೋಭಾವನೆ ಕೆಲ ಕನ್ನಡ ಇಂಡಸ್ಟ್ರಿಯ ವ್ಯಕ್ತಿಗಳಿಗಿದೆ. ಅದು ಸಾಧು ಕೋಕಿಲಗೂ ಕೂಡ ಇದೆ ಅಂತ ನನಗನ್ಸುತ್ತೆ. ಸಾಧು ಕೋಕಿಲ ಅವರೇ, ನಾನು ನಿಮ್ಮನ್ನ ತುಂಬ ದೊಡ್ಡ ವ್ಯಕ್ತಿ ಅಂತ ಅಂದ್ಕೊಂಡಿದ್ದೆ. ಮೈಕ್ ಇಟ್ಟರೆ ಕಾಮಿಡಿ ಎಲ್ಲ ಬೇಕಾಗಿರೋದು, ನಿಮ್ಮ ಒಂದು ಎರಡು ಹಿತನುಡಿ ಬೇಕಾಗಿತ್ತು. ಆ ಹಿತನುಡಿ ಹೇಳೋದು ಬಿಟ್ಟು ಅಲ್ಲಿ ಕಾಮಿಡಿ ಮಾಡಿ ಹೋಗ್ತೀರಾ. ನಿಮ್ಮ ಉದ್ದೇಶ ಏನು ಅಂತ ನನಗಂತೂ ಅರ್ಥ ಆಗಿಲ್ಲ. ಏನೋ ಸಾಧು ಕೋಕಿಲ ಅವರೇ, ನೀವು DK Shivakumar ತುಂಬ ಕ್ಲೋಸ್ ಇದ್ದದಂತ ಗೊತ್ತು, ಅವರ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಕೂಡ ತಗೊಂಡಿದ್ದೀರಾ ಅಂತ ಕೊಟ್ಟು ಆ ಸ್ಥಾನಕ್ಕಾದರೂ ಮರ್ಯಾದೆ ಕೊಟ್ಟು ತಾವೊಂದು ಎರಡು ಹಿತವಚನಗಳನ್ನು ಎರಡು ಫ್ಯಾನ್ಸ್ಗೆ ಹೇಳಿದಿದ್ರೆ ಖಂಡಿತವಾಗಿ ಹುಡುಗರು ಕೇಳ್ತಾರೆ, ಕೇಳೋ ಅಂಥ ಮಟ್ಟದಲ್ಲಿ ಇದ್ದಾರೆ. ನೀವು ಹೇಳ್ತೀರೋ ಬಿಡ್ತಾರೋ, ಬೀಯಿಂಗ್ ಎ ಅಡ್ವೊಕೇಟ್ ಆ್ಯಂಡ್ ವಕೀಲ್ ಸಾಬ್, ಆಮೇಲೆ ಈ ಕರ್ನಾಟಕದ ಒಬ್ಬ ಕನ್ನಡಿಗನಾಗಿ ನನ್ನ ಸಂಪೂರ್ಣ ಜವಾಬ್ದಾರಿ, ದಯಮಾಡಿ ಈ ಹುಚ್ಚಾಟವನ್ನು ಇಲ್ಲಿಗೆ ನಿಲ್ಲಿಸಿ. ಒಬ್ರಿಗೊಬ್ಬರು ಬೈಕೊಳೋದು, ಒಬ್ರಿಗೊಬ್ಬರು ಟ್ರೋಲ್ ಮಾಡ್ಕೊಳೋದು, ಒಬ್ರಿಗೊಬ್ಬರು ಉಕ್ಕೊಳೋದು, ಅವ್ರ ಮನೆಯವ್ರನ್ನ ತಗೊಂಬಂದು ಬೀದಿ ನಿಲ್ಲಿಸೋದು, ಇವ್ರ ಮನೆ ತಗೊಂಬಂದು ಬೀದಿ ನಿಲ್ಲಿಸೋದು. ದರ್ಶನ್ ಫ್ಯಾನ್ಸ್ಗೆ ಮತ್ತೊಂದು ಸತಿ ಕಿವಿ ಮಾತು ಹೇಳ್ತಾ ಇದ್ದೀನಿ, ದರ್ಶನನ್ನು ಹೊರಗಡೆ ಕರ್ಕೊಂಬರೋಂಥ ಕೆಲಸ ಮಾಡ್ರಿ, ಅದು ಬಿಟ್ಟು ಈ ಹುಚ್ಚಾಟನ ಮಾಡೋಕ್ಕೆ ಹೋಗ್ಬಿಡಿ. ದಯಮಾಡಿ ವಿಜಯಲಕ್ಷ್ಮಿ ಅವರೇ, ಯಾರಿಗೋ ಪ್ರವೋಕ್ ಹಾಕಿ ನೀವು ಕೂಡ ಅವ್ರ ಜೊತೆ ಸೇರ್ಕೊಳ್ಬೇಡಿ. ನಾನು ನಿಮ್ಮನ್ನು ತುಂಬ ತೂಕವಾದಂಥ ವ್ಯಕ್ತಿ ಅಂದ್ಕೊಂಡಿದ್ದೆ, ಈಗಲೂ ತೂಕವಾದ ವ್ಯಕ್ತಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೂ ಸಹ ಫ್ಯಾನ್ಸ್ ಏನೋ ಪ್ರವೋಕ್ ಮಾಡ್ತಾರೆ ಅಂತ ನೀವು ಯಾವುದೇ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ. ದರ್ಶನನ ಹೊರಗಡೆ ಕರ್ಕೊಂಬರೋ ಕಾರ್ಯಕ್ಕೆ ನೀವು ಮುನ್ನುಡಿ ಆಡೇ ಬರ್ತು ಈ ಫ್ಯಾನ್ಸ್ ವಾರಗಳನ್ನ ನೀವು ತುಂಬ ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ. ದರ್ಶನ ಹೊರಗಡೆ ಬರುವಂಥ ಪ್ರಯತ್ನ ಮಾಡಿ. ಅಕಸ್ಮಾತ್ ದರ್ಶನ್ಗೆ ಕನ್ವಿಕ್ಷನ್ ಆದರೆ ಏನು ಮಾಡ್ತೀರಾ ಅಂತ ಯೋಚನೆ ಮಾಡಿ ವಿಜಯಲಕ್ಷ್ಮಿ ಅವರೇ. ಈ ಫ್ಯಾನ್ಸ್ಗಳು ಇರ್ತಾರೆ, ದರ್ಶನ್ ಇದ್ರೆ ಫ್ಯಾನ್ಸು, ದರ್ಶನ್ ಇಲ್ಲ ಅಂತಂದರೆ ಈ ಫ್ಯಾನ್ಸು ಮಾಯ ಆಗ್ತಾರೆ. ಇದು ಯಾವುದು ಕೂಡ ಪರ್ಮನೆಂಟ್ ಅಲ್ಲ. ನಾನು ಕಳೆದ 12 ವರ್ಷದಿಂದ ಹೋರಾಟ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಫ್ಯಾನ್ ಬೇಸನ್ನು ನಂದೂ ಇದೆ. ನಾನು ಯಾವತ್ತೂ ಅಷ್ಟೇ ನಮ್ಮ ಫ್ಯಾನ್ ಬೇಸ್ಗೆ ನಮಗೋಸ್ಕರ ಗಲಾಟೆ ಮಾಡಿ ಅಂತ ಯಾವತ್ತೂ ಹೇಳಲ್ಲ ಅಂತ ಹೇಳುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಒಗ್ಗಟ್ಟಿನಲ್ಲಿ ಬಲವಿದೆ, ಓಕೆ, ನಾವೆಲ್ಲರೂ ಒಂದೇ, ಕನ್ನಡಿಗರಾಗಿ ಒಗ್ಗಟ್ಟಾಗಿರ್ಬೇಕೇ ಹೊರತು ಸ್ಟಾರ್ ನಟರಿಗೆ ಕಿತ್ತಾಡೋ ಅಂತ I think ಬುದ್ಧಿ ಇಲ್ದಂಥ ವ್ಯಕ್ತಿಗಳಾಗಬಾರ್ದು ಅಂತ ಹೇಳುತ್ತಾ, ಸುದೀಪ್ ಅವರೇ ತಾವು ಅಷ್ಟೇ ಇಲ್ಲಿಗೆ ಇದನ್ನು ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ನಮ್ಮಂಥವ್ರೇನೋ ಶುರು ಹಚ್ಕೊಂಡ್ರೆ ಇಬ್ಬರಿಗೂ ನೆಮ್ಮದಿ ಹಾಳಾಗುತ್ತೆ. ಅದಾಗೋದು ಬೇಡ ಅಂತ ನಮ್ಮ ಇಚ್ಛೆ. ನಿಮ್ಮ ಬಗ್ಗೆನೂ ಗೌರವ ಇದೆ, ದರ್ಶನ್ ಬಗ್ಗೆನೂ ಗೌರವ ಇದೆ, ಫ್ಯಾನ್ಸ್ ಬಗ್ಗೆನೂ ಇನ್ನೂ ಹೆಚ್ಚು ಗೌರವ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕಕ್ಕೆ ತನ್ನದೇ ಆದಂಥ ಗೌರವ ಇದೆ. ನೀವು ಯಾರೂ ಅದನ್ನು ಕಳೀಬಾರ್ದು. ಕಳೆದ್ರೆ I think there will be some legal action, because ನೀವು ಮಾಡ್ತಾ ಇರೋ ಹುಚ್ಚಾಟ ಹೇಗಿದೆ ಅಂತಂದರೆ ಅದು ನಿಮ್ಮ ನೆಮ್ಮದಿನೂ ಹಾಳು ಮಾಡಿಕೊಂಡು ಕನ್ನಡ ಇಂಡಸ್ಟ್ರಿಯ ನೆಮ್ಮದಿನೂ ಕೂಡ ಹಾಳು ಮಾಡ್ತಾ ಇದ್ದೀರಾ. ಅದು ಯಾವುದು ಕೂಡ ನಮಗೆ ಬೇಡ ಅಂತ ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ದಯಮಾಡಿ ಇಲ್ಲಿಗೆ ಇದನ್ನು ಮುಗಿಸಿ. ಇದು ನನ್ನ ಎರಡು ಕೈಗಳನ್ನು ಬೇಡಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thanks a lot.